ಕಲಾ ತಂಡ ಒಂದು ಹಾಡನ್ನು ಇನ್ನೊಂದು ಹಾಡನ್ನು ಹಾಡಬೇಕು.
ಅಯ್ಯಯ್ಯೋ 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 ಅಯ್ಯಯ್ಯೋ! ನಿಷ್ಠಾವಂತ ಪೊಲೀಸ್ ಅಧಿಕಾರಿಗೆ ಕಿರುಕುಳ ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹೋರಾಟಕ್ಕೆ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ! ಅಯ್ಯಯ್ಯೋ ಅಯ್ಯಯ್ಯೋ!
ಅನ್ಯಾಯ, ಅನ್ಯಾಯ!
ಕೊಟ್ಟಿದ್ದಾರೆ.
ಅವ್ರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಕಡೆಯಿಂದ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ.
ಬೃಹತ್ ಪ್ರಮಾಣದಲ್ಲಿ ಬಂದಿದೆ. ಈ ಕಿಡಿ ನಾಡಿನ ಉದ್ದಗಲಕ್ಕೂ ಜಾಸ್ಬೇಕಾ ಬೇಡವಾ? ಇದು ತೀರ್ಮಾನ ಮುಖ್ಯಮಂತ್ರಿ, ಗೃಹ ಮಂತ್ರಿ ಕೊಟ್ಟಿರುವಂತದ್ದು. ದಯವಿಟ್ಟು ಸರ್ಕಾರ ಈ ಕೂಡಲೇ ಅವ್ರನ್ನ ಬಂಧಿಸಬೇಕು. ಸರ್ಕಾರ ಏನಾದ್ರೂ ಅವರು ಪ್ರಭಾವಿ ವ್ಯಕ್ತಿ ಎಂದು ತಿಳ್ಕೊಂಡು ಅವ್ರಿಗೇನು ಅವ್ರನ್ನ ಬಚಾವ್ ಮಾಡಕ್ಕೆ ಯತ್ನಿಸಿದ್ರೆ ಕೂಡಲೇ ಅವ್ರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತದೆ. ಮತ್ತು ಇನ್ನೊಂದು ವಿಷಯ ಏನಂದ್ರ, ಪರಶುರಾಮ್ ಚಲವಾದಿ ಅವರು ಹತ್ಯೆ ಅಂತ ಹೇಳ್ತೀನಿ, ಅದು ನೇರವಾಗಿ ಅವರು ಸ್ವಮರಣ ಅಲ್ಲ, ಅನುಮಾನಾಸ್ಪದ ಅಲ್ಲ ಅದು. ಈ ಅನುಮಾನ ಸಾವು ಅನ್ನೋದು ಕೇವಲ ಮಾಧ್ಯಮ ದೃಷ್ಟಿಯಿಂದ ಆಗುತ್ತೆ. ಕೊಲೆ ಅದು ವ್ಯವಸ್ಥಿತ ಕೊಲೆಯಾಗಿದೆ. ಈ ವ್ಯವಸ್ಥಿತ ಕೊಲೆ ಮಾಡಿದಂತ ಸಿದ್ದಪ್ಪ ರೆಡ್ಡಿ, ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಅವ್ರ ಮಗ ಸನ್ನಿಗೌಡ ಅವರು ವಿರುದ್ಧ ಈಗಾಗಲೇ ದೌರ್ಜನ್ಯದ ಕೇಸ್ ಆಗಿದೆ, ಅಟ್ರಾಸಿಟಿ ಕೇಸ್ ಆಗಿದೆ ಮತ್ತು ಎರಡು ಕೇಸ್ ಆದ್ರೂ ಇನ್ನೂ ಕೂಡ ಬಂಧಿಸಿಲ್ಲ ಅಂದ್ರೆ ನಾಚಿಕೆ ಆಗತ್ತೆ ಈ ಸರ್ಕಾರ. ಈ ಸರ್ಕಾರ ಏನ್ರಿ ಅವ್ರ ಅಪ್ಪನ ಮನೆಯಿಂದ ಸರ್ಕಾರ ಇದು ಬಾಬಾ ಸಾಹೇಬ್ ಕೊಟ್ಟಿರೋಂಥ ಸಂವಿಧಾನದಿಂದ ಮಾಡ್ತಿರೋದು. ಈ ಸಂವಿಧಾನದಲ್ಲಿ ನಾವೇನಾದ್ರೂ ಮಾಡ್ತೀವಿ ಅಂದ್ರ ನಮ್ಮ ಹೋರಾಟ ಅದು. ಎಂತ ಪ್ರತಿಭಾವಂತ ವ್ಯಕ್ತಿ ಅಂದ್ರ ನಮ್ಮ ಸಹೋದರ ಇನ್ಸ್ಪೆಕ್ಟರ್ ಆದಂತ 10 ಜಾಬ್ ಅವರು ಬಿಟ್ಟಿದ್ದಾರೆ. ಒಂದು ಎರಡು ಜಾಬ್ ಅಲ್ಲ. ಪೊಲೀಸ್ ಆಗ್ಬೇಕಂದ್ರೆ ಅವ್ರ ಕನಸಿತ್ತು. ಆ ಕನಸು ಏನಾಯ್ತಂದ್ರ ಜನರಿಗೆ ನ್ಯಾಯ ಮುಟ್ಸ್ಬೇಕಾಗಿತ್ತು. ಆ ನ್ಯಾಯ ಮುಟ್ಸ್ಲಿಲ್ಲ ಅಂದ್ರೆ ಜನ ಇನ್ನೂ ಬಹಳ ತುಳಿತಕ್ಕೊಳಗಾಗ್ತಾರೆ ಅಂತ ಇದು ಮಾಡಿದ್ರು. ಅಂತ ಪ್ರಾಮಾಣಿಕ ದಕ್ಷ ಅಧಿಕಾರಿಗೆ ಇವರು ಮೋಸ ಮಾಡಿ ಹತ್ಯೆ ಮಾಡಿದ್ರೆ ತೀವ್ರವಾಗಿ ಖಂಡಿಸ್ತೀವಿ. ಇದು ಕರ್ನಾಟಕ ವಿಮೋಚನಾ ದಲಿತ ಸಮಿತಿ ಅಲ್ಲ, ನಾಡಿನ ಎಲ್ಲ ದಲಿತ ಸಂಘಟನೆಗಳು ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ. ಹಾಗೂ ಈ ಹೋರಾಟ ಯಶಸ್ವಿಯಾಗುವವರೆಗೂ ನಾವು ಅವರಿಂದ ಇದ್ದೇ ಇರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಸಂವಿಧಾನವನ್ನ, ಕಾನೂನಲ್ಲಿರ್ತಕ್ಕಂಥ ಸಂವಿಧಾನ ಕಲಂಗಳನ್ನ FIR ನಲ್ಲಿ ಹಾಕ್ಲಿಕ್ಕೆ ದಕ್ಷ ಅಧಿಕಾರಿಗಳಿಗೆ ಬಿಡುವುದಿಲ್ಲ ಶಾಸಕಾಂಗ. ಇಂಥ ಚೆನ್ನಾರೆಡ್ಡಿ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು, ಇಂಥ ಎಲ್ಲ ಶಾಸಕರು ಹೀಗೆ ಇರುವುದಿಲ್ಲ, ಎಲ್ಲ ಮಂತ್ರಿಗಳು ಹೀಗೆ ಇರುವುದಿಲ್ಲ. ಇಂಥ ಏನು ದುಷ್ಟ ಅಧಿಕಾರಿಗಳು, ಗುಂಡಾಧಿಕಾರಿಗಳು, ಶಾಸಕರ ವಿರುದ್ಧ ಕಠಿಣ ಕ್ರಮ ತಗೊಂಡಿದ್ರೆ ನಿಮ್ಮ ಪ್ರಾಮಾಣಿಕವಾಗಿರ್ತಕ್ಕಂಥ ನೀವೇನು ಹೇಳ್ತಿರಲ್ಲ, ನಾವು ದಲಿತರ ಪರ ಇರ್ತಕ್ಕಂಥ.
ಸರ್ಕಾರ ಅಂತೇಳಿ ನಿಮ್ಗ ಇಲ್ಲಿರ್ತಕ್ಕಂಥ ಎಲ್ಲರೂ ನಿಮ್ಗೆ ಇವತ್ತು ಸರ್ಕಾರ ಏನಾರ ನಡೆಸ್ತಾ ಇದ್ದೀಪ ಅಂದ್ರ, ವಿಧಾನಸೌಧದೊಳಗ ಹೋಗಿ ಕುಂದಿರ್ತಾ ಇದ್ದೀಪ ಅಂದ್ರ, ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮಾಡಿದ್ರಲ್ಲ, ಕಾಲ ಚಪ್ಪಲ ಹಾಕೊಂಡು ನಿಮ್ಗೆ ಓಟ್ ಹಾಕ್ಸಾರ. ಇಲ್ಲಿರ್ತಕ್ಕಂಥ ಎಲ್ಲಾ ನಾಯಕರುಗಳ ಓಟ್ ಹಾಕ್ಸಾರ ನಿಮಗೆ. ಇದನ್ನ ಮರಿಬೇಡ್ರಿ. ಇವತ್ತು ನಮ್ಮ ದಕ್ಷ ಪರಶುರಾಮ್ ಚಲವಾದಿ ಅಧಿಕಾರಿ ಅಷ್ಟೇ ಅಲ್ಲ, ಯಾವುದೇ ಇಲಾಖೆ ಅಧಿಕಾರಿಗಳಿಗಾದ್ರೂ ನಾವು ಹೋರಾಟ ಮಾಡುವುದು ಬಿಡೋದಲ್ಲ. ಈ ಹೋರಾಟ ಇವತ್ತು ಈ ಅಧಿಕಾರಿ ಅಷ್ಟೇ ಅಲ್ಲ, ಯಾವುದೇ ಅಧಿಕಾರಿಗಳಿಗಾದ್ರೂ ಹೋರಾಟ ಮಾಡೋಲ್ಲ. ಇವತ್ತ ಯುವಚನೆ ಇವತ್ತು ಹೋರಾಟ ಮಾಡ್ತಾ ಇದ್ದಲ್ಲ, ಇದು ಕೇವಲ ಬೇಡ ಕೆಲಸದ. ಇದು ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಇರ್ತಕ್ಕಂಥ ಎಲ್ಲ ಸಾಕಷ್ಟು ಹಿರಿಯ ಹೋರಾಟಗಾರರ, ಸಾಕಷ್ಟು ಜನರದರ. ಅವ್ರು ಏನಾರ ಎದ್ದು ಬಂದ್ರೆ ಅವರೆಲ್ಲ ನಮಗ ಬೆಂಬಲವಿದೆ. ಎದ್ದು ಬಂದ್ರೆ ಇದು ಮುಂದಿನ ಜನ್ಮಾನದೊಳಗೆ ಬಹಳ ದೊಡ್ಡ ಒಂದು ಚಳವಳಿ ಆಗ್ತದ. ಈ ಸಾವಿಗೆ ನ್ಯಾಯ ಸಿಗಬೇಕು. ಮಾನ್ಯ ತಹಸೀಲ್ದಾರ್ ಸಾಹೇಬ್ರು, ನೀವು ಕಾನೂನಿನ ಅಡಿಯಲ್ಲಿ ಏನಾರ ಇದ್ರಾಗ ಬಚಾವಾಗ್ಲಿಕ್ಕೆ ಚಾರ್ಜ್ ಶೀಟಿನೊಳಗೆ ದಗಲ ಬದಲಿ ಏನಾರ ಮಾಡಿದ್ರೆ ಮುಂದೆ ಒಂದು ವಾರದೊಳಗೆ ನಿಮ್ಮ ಹಕೀಕತಿ ತಿಳಿತೈತಿ. ಅಂತ ಏನಾರ ಹಕೀಕತಿ ತಿಳಿದ್ರೆ ಈಗ 18 ತಿಂಗಳು ಸರ್ಕಾರ ಆಗೈತಿ, ಮುಂದೆ ಬರೇ 2 ವರ್ಷದಾಗ ಮತ್ತೆ ಬರ್ತೀರಿ. ಅವಾಗ ಕಥ ನಿಮ್ ಕುರ್ಸನ್ ಇರಂಗಿಲ್ಲ. ನಮ್ಮ ಅಧಿಕಾರಿಗಳ ಮೇಲೆ ನೀವು ಅಧಿಕಾರ ಚಲಾಯಿಸಂಗಿಲ್ಲ. ಆ ಪವರ್ ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿ ಪ್ರಜೆಗಳಿಗೆ ಇದೆ ವೋಟಿಂಗ್ ಪವರ್. ಆ ಪವರ್ ಕೊಟ್ಟಂತ ಬಾಬಾ ಸಾಹೇಬರು ಸಂವಿಧಾನ ಅಡಿಯಲ್ಲಿ ಅಧಿಕಾರಿಗಳಿಗೆ ನೌಕರಿಯನ್ನ ಮಾಡಲಿಕ್ಕೆ ನೀವು ಶಾಸಕಾಂಗದವರು, ಮಂತ್ರಿಗಳು ಬಿಡಬೇಕು. ಬಿಟ್ಟು ತೋರಿಸ್ರಿ ಸಾಹೇಬ್ರೆ, ನಮ್ಮ ಸಂವಿಧಾನದಲ್ಲಿ ಪವರ್ಫುಲ್.
ಇವತ್ತೇನು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ದಲಿತರ ಒಂದು ಧ್ವನಿಯಾಗಿ ಬಡತನದಲ್ಲಿ ಬೇಗಿ ಹುಟ್ಟಿ ಯಾದಗಿರಿ ಜಿಲ್ಲೆಯಲ್ಲಿ ಒಂದು PSI ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪರಶುರಾಮ್ ಚಲವಾದಿಯವರ ಒಂದು ಸಾವು ಇದು ನ್ಯಾಯವೇ ಎಂಬ ಒಂದು ಧ್ವನಿ ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಂತ ಹೋರಾಟ ಅಂದ್ರೆ ಪ್ರತಿಯೊಬ್ಬ ಕಟ್ಟೆ ಕಡೆ ಹೋರಾಟ ಮಾಡುವ ವ್ಯಕ್ತಿಗೂ ಒಂದು ಸಂದೇಶ ಕಳಿಸಿದೆ. ಈ ಸಂದೇಶಕ್ಕೆ ನಾವು ಪ್ರಗತಿಪರ ಸಂಘಟನೆಗಳು, ದಲಿತ ಮುಖಂಡರು, ಎಲ್ಲಾ ಸಮಾಜ ಮುಖಂಡರು ಈ ಒಂದು ನ್ಯಾಯಯುತವಾದ ಪ್ರತಿಭಟನೆಗೆ ನಾವು ಬೆಂಬಲ ವ್ಯಕ್ತಪಡಿಸಿ ಏನು ಇದರ
ಸಂಸ್ಥಾಪಕ ಅಧ್ಯಕ್ಷರು ಸುರೇಶ್ ಖಾನಾಪುರ ಅವರು ಹಾಗೂ ಶಹರ ಸಮಿತಿಯ ಸಹೋದರ ನನ್ನ ಶ್ರೀಧರ್ ಕಲ್ಗಲ್ ಅವರು, ಮಲ್ಲಮ್ಮನವರು ಹಾಗೂ ಎಲ್ಲಾ ಪದಾಧಿಕಾರಿಗಳು ಏನು ಇದು ನ್ಯಾಯಯುತವಾದ ಒಂದು ಧ್ವನಿ ಎತ್ತಿರಿ. ಈ ಧ್ವನಿ ವಿಧಾನಸೌಧವರೆಗೂ ಮುಟ್ಟಬೇಕು. ಅಂದ್ರ ಏನು ನಮ್ಮ ದಲಿತ ಸಮುದಾಯದ ಒಂದು ಜೀವವನ್ನ ಕಳ್ಕೊಂಡಿವಿ ನಾವು. ಆ ಜೀವ ಮತ್ತು
ತಹಸೀಲ್ದಾರರು ಒಂದೆರಡು ಈ ವಿಷಯದ ಬಗ್ಗೆ ಮಾತಾಡ್ಬೇಕಂದ್ರೆ ಅವರಲ್ಲಿ ಕೇಳ್ಕೊಂತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹಾಗೂ ನಮ್ಮ ಹುಬ್ಬಳ್ಳಿ ಶಹರ ಸಮಿತಿಗಳು ಏನು ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಮಾನ್ಯ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿ ಅವರಿಗೂ ಕೊಟ್ಟಿದ್ದಾರೆ. ಇದನ್ನ ನಾವು ಕಾನೂನು ಪ್ರಕಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆದಷ್ಟು ಬೇಗ ತಲುಪುವಂತ ವ್ಯವಸ್ಥೆಗಳನ್ನ ಮಾಡ್ತೀವಂತ ವಿಶ್ವಾಸನ ನಿಮ್ಮಲ್ಲಿ ಹೇಳ್ತೇನೆ. Thank you.
ತುಂಬಾ ಧನ್ಯವಾದಗಳು. ಸೂಕ್ತ ಕ್ರಮ ಕೈಗೊಳ್ರಿ ಆ ಇಬ್ರು ನಾಲಾಯಕ ಶಾಸಕ ಹಾಗೂ ಪುತ್ರನ ಮೇಲೆ.
ಇವತ್ತಿನ ದಿನ ಏನ್ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಹಾಗೂ ನಮ್ಮ ಹುಬ್ಬಳ್ಳಿ ಶಹರ ಸಮಿತಿಗಳು ಏನು ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಮಾನ್ಯ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿ ಅವರುಗಳಿಗೂ ಕೊಟ್ಟಿದ್ದಾರೆ. ಇದನ್ನ ನಾವು ಕಾನೂನು ಪ್ರಕಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆದಷ್ಟು ಬೇಗ ತಲುಪುವಂತ ವ್ಯವಸ್ಥೆಗಳನ್ನ ಮಾಡ್ತೀವಂತ ವಿಶ್ವಾಸನ ನಿಮ್ಮಲ್ಲಿ ಹೇಳ್ತೇನೆ. Thank you.
ಹಾಗೂ ಹುಬ್ಬಳ್ಳಿ ಶಹರ ಸಮಿತಿ ವತಿಯಿಂದ ಹುಬ್ಬಳ್ಳಿ ತಹಶೀಲ್ದಾರ ಅವರಿಗೆ ನಾವು ಈ ಮುಖಾಂತರ ಮಾನ್ಯ ಗಣಪತಿ ರಾಜ್ಯಪಾಲರು ಹಾಗೂ ರಾಜಭವನ ಬೆಂಗಳೂರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಇವರಿಗೆ ವಿಷಯ ವಿಜಯ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಹಾಗೂ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರು ಹಾಗೂ ಅವರ ಪುತ್ರ ತಂದಿಗೌಡ ಪಂಪಗೌಡ ಇವರು ಪರಿಶಿಷ್ಟ ಜಾತಿಯ ಪರಶುರಾಮ್ ಚಲವಾದಿ PSI ಅವರ ವರ್ಗಾವಣೆಗೆ 30 ಲಕ್ಷ ರೂಪಾಯಿ ಬೇಡಿಕೆ ಹಾಗೂ ಮಾನಸಿಕ ಕಿರುಕುಳದಿಂದ ಪ್ರಾಣ ಕಳೆದುಕೊಂಡ ಸಾವಿಗೆ ನ್ಯಾಯ ಕೋರಿ ಈ ಮನವಿಯನ್ನ ನಾವು ನಮ್ಮ ಹುಬ್ಬಳ್ಳಿ ತಹಶೀಲ್ದಾರ್ ಅವರಿಗೆ ತಲುಪ್ತಾ ಇದ್ದೇವೆ.
ಯಾಕಂದ್ರೆ ಅಧಿಕಾರಿಗಳು ನೌಕರಸ್ಥರು ಶಾಲೆಯನ್ನ ಕಲಿತು ಅವರ ಪಾಲಕರು, ಪೋಷಕರು ಅವರ ಜೀವಗಳನ್ನ ಒತ್ತಿ ಇಟ್ಟು, ಅವರ ಹೆಂಡ್ರ ಮಕ್ಕಳನ್ನ ಜೀವ ಒತ್ತಿ ಇಟ್ಟು ನೌಕರಿಯನ್ನ ಮಾಡಿ ಈ ಶಾಸಕಾಂಗದ ಕೈಯಲ್ಲಿ ಅವರ ಕೆಲಸಗಳನ್ನ ಮಾಡಬೇಕಾದ್ರೆ ಹೆಂಡತಿ ಒಂದ್ ಕಡೆ, ಮಗಳ ಒಂದ್ ಕಡೆ, ಮಕ್ಕಳು ಒಂದ್ ಕಡೆ, ಆ ನೌಕರಿ ಒಂದ್ ಕಡೆ. ನೌಕರಿ ಸರಿಯಾಗಿ ಮಾಡ್ಬೇಕಂದ್ರೆ ಪೊಲೀಸ್ ಸ್ಟೇಷನ್ ಒಬ್ಬ ಗೂಂಡಾ ಹೋಗ್ಯಾನ ಅಂದ್ರೆ 20 ಮಂದಿ ಶಾಸಕರು ಪೊಲೀಸ್ತಾರೆ. ಸಾವಿರ ಸಂವಿಧಾನವನ್ನ, ಕಾನೂನಲ್ಲಿರ್ತಕ್ಕಂಥ ಸಂವಿಧಾನ ಕಲಮುಗಳನ್ನ FIR ನಲ್ಲಿ ಹಾಕ್ಲಿಕ್ಕೆ ದಕ್ಷ ಅಧಿಕಾರಿಗಳಿಗೆ ಶಾಸಕಾಂಗ, ಇಂಥ ಚೆನ್ನಾರೆಡ್ಡಿ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು, ಇಂಥ ಎಲ್ಲ ಶಾಸಕರು ಹೀಗೆ ಇರೋದಿಲ್ಲ, ಎಲ್ಲ ಮಂತ್ರಿಗಳು ಹೀಗೆ ಇರೋದಿಲ್ಲ. ಇಂಥ ಏನು ದುಷ್ಟ ಅಧಿಕಾರಿಗಳು, ಗುಂಡಾಧಿಕಾರಿಗಳು, ಶಾಸಕರ ವಿರುದ್ಧ ಕಠಿಣ ಕ್ರಮ ತಗೊಂಡಿದ್ರೆ ನಿಮ್ಮ ಪ್ರಾಮಾಣಿಕವಾಗಿರ್ತಕ್ಕಂಥ ನೀವೇನು ಹೇಳ್ತಿರಲ್ಲ, ನಾವು ದಲಿತರ ಪರ ಇರ್ತಕ್ಕಂಥ ಸರ್ಕಾರ ಅಂತೇಳಿ ನಿಮ್ಗ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ನಿಮ್ಗೆ ಇವತ್ತು ಸರ್ಕಾರ ಏನಾರ ನಡೆಸ್ತಾ ಇದ್ದಪ್ಪ ಅಂದ್ರ, ವಿಧಾನಸೌಧದೊಳಗೆ ಹೋಗಿ ಕುಂದಿರ್ತಾ ಇದ್ದಪ್ಪ ಅಂದ್ರ, ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮಾಡಿದ್ರಲ್ಲ, ಕಾಲ ಚಪ್ಪಲ ಹಾಕೊಂಡು ನಿಮ್ಗೆ ಓಟ್ ಹಾಕ್ಸಾರ. ಇಲ್ಲಿರ್ತಕ್ಕಂಥ ಎಲ್ಲಾ ನಾಯಕರುಗಳು ಓಟ್ ಹಾಕ್ಸಾರ ನಿಮಗೆ. ಇದನ್ನ ಮರಿಬಾರ್ರಿ. ಇವತ್ತು ನಮ್ಮ ದಕ್ಷ ಪರಶುರಾಮ್ ಚಲವಾದಿ ಅಧಿಕಾರಿ ಅಷ್ಟೇ ಅಲ್ಲ, ಯಾವುದೇ ಇಲಾಖೆ ಅಧಿಕಾರಿಗಳಿಗಾದ್ರೂ ನಾವು ಹೋರಾಟ ಮಾಡುವುದು ಬಿಡೋದಿಲ್ಲ. ಈ ಹೋರಾಟ ಇವತ್ತು ಈ ಅಧಿಕಾರಿಗೆ ಅಷ್ಟೇ ಅಲ್ಲ, ಯಾವುದೇ ಅಧಿಕಾರಿಗಳಿಗಾದ್ರೂ ಹೋರಾಟ ಮಾಡೋಲ್ಲ. ಇವತ್ತ ಯುವಚನೆ ಇವತ್ತು ಹೋರಾಟ ಮಾಡ್ತಾ ಇದ್ದಲ್ಲ, ಇದು ಕೇವಲ ಬೇರೆ ಕೆಲಸದ. ಇದು ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಇರ್ತಕ್ಕಂಥ ಎಲ್ಲ ಸಾಕಷ್ಟು ಹಿರಿಯ ಹೋರಾಟಗಾರರ, ಸಾಕಷ್ಟು ಜನರದರ. ಅವ್ರ ಏನಾರ ಎದ್ದು ಬಂದ್ರೆ ಅವರೆಲ್ಲ ನಮ್ಗೆ ಬೆಂಬಲವಿದೆ. ಎದ್ದು ಬಂದ್ರೆ ಇದು ಮುಂದಿನ ದಿನಮಾನದೊಳಗೆ ಬಹು ದೊಡ್ಡ ಒಂದು ಚಳವಳಿ ಆಗ್ತದ. ಈ ಸಾವಿಗೆ ನ್ಯಾಯ ಸಿಗಬೇಕು. ಮಾನ್ಯ ತಹಸೀಲ್ದಾರ್ ಸಾಹೇಬರು, ನೀವು ಕಾನೂನಿನ ಅಡಿಯಲ್ಲಿ ಏನಾರ ಇದ್ರಾಗ ಬಚಾವಾಗ್ಲಿಕ್ಕೆ ಚಾರ್ಜ್ ಶೀಟ್ನೊಳಗೆ ಜಗಳ ಬಗ್ಗೆ ಏನಾರ ಮಾಡಿದ್ರೆ ಮುಂದೆ ಒಂದು ವಾರದೊಳಗೆ ನಿಮ್ಮ ಹಕೀಕತೆ ತಿಳಿತೈತಿ. ಅಂತ ಏನಾರ ಹಕೀಕತೆ ತಿಳಿದ್ರೆ ಇದು 18 ತಿಂಗಳ ಸರ್ಕಾರ ಆಗೈತಿ. ಮುಂದೆ ಬರೇ 2 ವರ್ಷ ಮತ್ತೆ ಬರ್ತೀರಿ. ಅವಾಗ ಕಥ ನಿಮ್ ಪುರ್ಸಲ್ಲಿ ಇರಂಗಿಲ್ಲ. ನಮ್ಮ ಅಧಿಕಾರಿಗಳ ಮೇಲೆ ನೀವು ಅಧಿಕಾರ ಚಲಾಯಿಸಂಗಿಲ್ಲ. ಆ ಪವರ್ ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿ ಪ್ರಜೆಗಳಿಗೆ ಇದೆ ವೋಟಿಂಗ್ ಪವರ್. ಆ ಪವರ್ ಕೊಟ್ಟಂತ ಬಾಬಾ ಸಾಹೇಬರು ಸಂವಿಧಾನ ಅಡಿಯಲ್ಲಿ ಅಧಿಕಾರಿಗಳಿಗೆ ನೌಕರಿಯನ್ನ ಮಾಡಲಿಕ್ಕೆ ನೀವು ಶಾಸಕಾಂಗದವರು, ಮಂತ್ರಿಗಳು ಬಿಡಬೇಕು. ಬಿಟ್ಟು ತೋರಿಸ್ರಿ ಸಾಹೇಬ್ರೆ. ನಮ್ಮ ಸಂವಿಧಾನದಲ್ಲಿ ಪವರ್ಫುಲ್ ಗೃಹ ಇಲಾಖೆ ಇದೆ, ಪೊಲೀಸ್ ಇಲಾಖೆಗೆ ಅವರಿಗೆ ಬಿಟ್ಟು ತೋರಿಸ್ರಿ. ಹಳಬುರ್ಗಿ ಕಟ್ಟಿಬಿಡ್ತಾರ. ಏನು ಸಲ ಒಬ್ರು ಹೋದ್ರೆ 20 ಮಂದಿ ಫೋನ್ ಹಚ್ತಾರ. ನೌಕರಿ ಹೆಂಗ್ ಮಾಡ್ಬೇಕ್ರಿ ಅವ್ರು? ಒಬ್ರು ತಹಸೀಲ್ದಾರ್ ಸಾಹೇಬ್ರ ಒಂದ್ ಏನಾರ ಬಂತಂದ್ರೆ, ಒಂದ್ ಏನಾರ ಉತ್ತಾರ ಸಮಸ್ಯೆ ಬಂತು 100 ಮಂದಿ MLA phone ಹಚ್ತಾರ. ಅವ್ರ ಹೆಂಗ್ ನೌಕರಿ ಮಾಡ್ಬೇಕು? ಒಬ್ಬ ಸಣ್ಣ ಬರೇ ಗುತ್ತಿಗೆದಾರರ ಆಧಾರದ ಮೇಲೆ ಒಂದು ನೌಕರಿಯನ್ನ ಕಾಲ್ಫರ್ ಮಾಡಿದ್ರ, ಬರೇ 4-4 ವರ್ಷ ಕಾಲ್ಫರ್ ಮಾಡಿದ್ರ 1000 2000 ಜನ ಗುತ್ತಿಗೆ ಆಧಾರದ ಮೇಲೆ, ಕಾಂಟ್ರಾಕ್ಟ್ ಬೇಸ್ ಆಧಾರದ ಮೇಲೆ 4 ವರ್ಷದೊಳಗೆ 2000 ಗಟ್ಟಲೆ ಅಪ್ಲಿಕೇಶನ್ ಹಾಕಲಿಕ್ಕೆ ಬಂದಿದ್ದಾರೆ. ಬಂಧುಗಳೇ, ಅವರಿಗೆ ಉದ್ಯೋಗಾವಕಾಶಗಳನ್ನ ಸೃಷ್ಟಿ ಮಾಡ್ರಿ, ಉದ್ಯೋಗಾವಕಾಶಗಳನ್ನ ಕೊಡ್ರಿ, ಸರಿಯಾಗಿ ಅಧಿಕಾರಿಗಳ ಕೆಲಸ ಮಾಡದಂತ ಅವ್ರ ಮೇಲೆ ಕ್ರಮ ತಗೊಳ್ರಿ. ಸರ್, ನೀವತ್ತು ಈಗ ಅವ್ರ ದಕ್ಷ ಅಧಿಕಾರಿ ಅಂತ ನೀವೇ ಅವ್ರಿಗೆ ಮಾಲೆಯನ್ನು ಹಾಕಿದ್ರಲ್ರಿ ಸಾವಿರ ಅವ್ರ ತೆಗೆ ಅನುಮಾನ ಅಲ್ಲ, ಇದು ಮಾಡ, ಇದು ಮಾಡ, ಇದು ಬೆಳಕಿಗೆ ಬಂದೈತಿ. ಈಗ ಎಷ್ಟೋ ಅಧಿಕಾರಿಗಳು ಸ್ವಚ್ಛ ಮಾಡ್ಕೊಂಡಾರ್ರಿ ಸರ್, ಎಷ್ಟೋ ಅಧಿಕಾರಿಗಳು ಜಡ್ಡಿಗೆ ಬಿದ್ದಾರ, ಎಷ್ಟೋ ಅಧಿಕಾರಿಗಳು ಸೊರಿ ನಡಗಾಕತ್ತವ್ರಿ ಇವ್ರ ಹೊರತಕ್ಕ, ಸರ್ಕಾರದ ಹೊರತಕ್ಕ. ಹಾಗಾಗಿ ಏನು ನ್ಯಾಯಾಂಗದಲ್ಲಿ 15 ವರ್ಷ ತಾಲೂಕು ಕೋರ್ಟ್, 15 ವರ್ಷ ಡಿಸ್ಟ್ರಿಕ್ಟ್ ಕೋರ್ಟ್, 15 ವರ್ಷ ಹೈಕೋರ್ಟ್, 15 ವರ್ಷ ಸುಪ್ರೀಂ ಕೋರ್ಟ್, 60 ವರ್ಷ ಏನಾರು ನ್ಯಾಯ ದುಡಿ ಬಿಡೋದು. ಅದಕ್ಕೆ ನ್ಯಾಯಾಂಗದಲ್ಲಿ ಏನಿಲ್ಲ ಅಂತೇಳಿ ಶಾಸಕದಂಗದಲ್ಲಿ ಒಂದು ಕೋಟಿಗಟ್ಟಲೆ ಖರ್ಚು ಮಾಡಿ ಅಧಿಕಾರವನ್ನ ಹಿಡಿದು ಆ ರಂಗದಲ್ಲಿ ಕೆಲಸ ಮಾಡ್ತಕ್ಕಂತ ಒಬ್ಬ ಗ್ರಾಮದ ತಲಾಟೆಯಿಂದ ಹಿಡ್ಕೊಂಡು ರಾಷ್ಟ್ರಪತಿವರೆಗೂ ಇವರು ಅಲ್ಲಾಡ್ತಾರೆ. ತಮ್ಮ ಹೆಂಡತಿ ಮಕ್ಕಳನ್ನ ಬಚಾವ್ ಮಾಡ್ಲಿಕ್ಕೆ, ತಮ್ಮ ದಂಧೆಗಳನ್ನ ಬಚಾವ್ ಮಾಡ್ಲಿಕ್ಕೆ, ತಮ್ಮ ತಮ್ಮ ಉದ್ಯಮಗಳನ್ನ ಹೆಚ್ಚಿಸ್ಲಿಕ್ಕೆ. ಹಾಗಾಗಿ ನಾನು ರೋಷದಿಂದ ಮಾತಾಡ್ತಾ ಇದ್ದೇನೆ. ನಾನು ಸಾಕಷ್ಟು ಅಧಿಕಾರಿಗಳಿಗೆ ಹಿಂಸೆ ಆಗಿದ್ದನ್ನ ಕಂಡಿದ್ದೇನೆ. ಸಾಕಷ್ಟು ಅಧಿಕಾರಿಗಳ ವಸೂಲಿ ಮಾಡಿ ಕೊಡಬೇಕಾಗಿಂತ ಪರಿಸ್ಥಿತಿ ಬಂದೈತೆ. ಅವ್ರು ಮಾಡಂದ್ರೆ ನಮ್ದ ಫಿಲ್ಟರ್ ಹೈವೇದಾಗೆ ನೀವು ಪೊಲೀಸರಿಗೆ ನೀವು ಗಾಡಿ ಹಿಡಿಬಾರ್ದು ಅಂತ ಹೇಳಿ ಸಂವಿಧಾನದ ಕಾನೂನು ಇವರೇ ಜಾರಿ ಮಾಡ್ತಾರ. ಇವತ್ತು ಎಷ್ಟಾತ್ ಬಾಗಿಂದ ಅಂದ್ರೆ ರಾತ್ರಿ ಶನಿ ಒಂದು ಅಧಿಕಾರಿಗಳ ಕೇಳ್ತಾರ ಸರ್, ಕೊಡ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಇವ್ರನ್ನ ಒಳಗ್ ಕುಂದ್ರೆ ಸಣ್ಣ ಅಧಿಕಾರಿಗಳು ಸಾರ್ವಜನಿಕ ಕಡೆಯಿಂದ ಬೇಸ್ಕೊಳ್ಳೋದು. ಇದು ವಾಸ್ತವ ಗೀತೆ ಸಾಕಷ್ಟು ಹದಗೆಟ್ಟು ಹೋಗಿದೆ. ನಮ್ಮ ಪರಶುರಾಮ್ ಛಲವಾದಿ ಅಂತಕ್ಕಂಥ ದಕ್ಷ ಅಧಿಕಾರಿಗಳಿಗೆ ನ್ಯಾಯ ಸಿಗಬೇಕು. ಇಲ್ಲಿರ್ತಕ್ಕಂಥ ಹೋರಾಟಗಾರರು ಒಬ್ಬೊಬ್ಬರದಲ್ಲ, ಈ ಕಿಚ್ಚು ಸಣ್ಣದಲ್ಲ, ಹುಬ್ಬಳ್ಳಿ ಕಿಚ್ಚು ಸಣ್ಣದಲ್ಲ, ಹುಬ್ಬಳ್ಳಿಯಲ್ಲಿ ಹತ್ತೈತಿ, ಸ್ವಲ್ಪ ಸ್ವಲ್ಪ ಹತ್ತೈತಿ. ಇವತ್ತ ಶವಯಾತ್ರೆ ಆಗೈತಿ. ಮುಂದಿನ ದಿನಮಾನದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಹೋರಾಟಗಾರರು ಅಷ್ಟೇ ಅಲ್ಲ, ಈಗ ನದಾಫ್ ಮಾತಾಡಿದ್ರು, ಅವ್ರು ಯಾಕೆ ಬರ್ಬೇಕು ಹೋರಾಟಗಾರರು ಅವ್ರು ಯಾಕೆ ಬರ್ಬೇಕು? ಇಲ್ಲಿ ಎಲ್ಲ ಜಾತಿ ಧರ್ಮದವರು ಬಂದಾರ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ನೀಡುತ್ತಾ, ಇಲ್ಲಿ ಸರಿಯಾಗಿ ಸರ್ಕಾರವನ್ನ ನಡೆಸಿದ್ರೆ, ಅಧಿಕಾರಿಗಳಿಗೆ ಅಧಿಕಾರವನ್ನ ನಡೆಸಲಿಕ್ಕೆ ಕೊಡದಿದ್ರೆ ಮುಂದೆ ಇಂಥ ಘಟನೆಗಳ ಏನಾರ ಮಾಧ್ಯಮದೊಳಗೆ ಏನಾರ ನಡೆದ್ರೆ ಇದರ ಪರಿಣಾಮ ಏನ್ ಸರ್, ಪರಿಣಾಮ ಬೇರೆ ಇರ್ತಂತ ಈ ಮೂಲಕ ಒಂದು ವೇದಿಕೆ ಮುಖಾಂತರ ನಾವು ಹೇಳ್ತೇವೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ತಮಗೆ ಅಧಿಕಾರಿಗಳು ಏನೇ ಬಂದ್ರು ಕೂಡ ನಾವು ಹೋರಾಟಗಾರದೇವೆ, ತಮ್ಮ ಪರವಾಗಿದ್ದೇವೆ, ತಮ್ಮ ತಾಲೂಕು ಆಡಳಿತ ಪರವಾಗಿದ್ದೇವೆ. ಅಧಿಕಾರಿಗಳು ತಪ್ಪು ಮಾಡಿದ್ರೆ ನಾವು ಕೂಡ ಅವ್ರ ವಿರುದ್ಧ ಹೋರಾಟ ಮಾಡ್ತೇವೆ. ನಾವು ನಿನ್ನೆ ತಾನೇ ಮಾಡಿದ PWD ಅಧಿಕಾರಿಗಳ ವಿರುದ್ಧ, ಅವ್ರ ವಿರುದ್ಧ ಘೋಷಣೆ ಹಾಕಿದ್ದೇವೆ, ಅಲ್ಲಿ ಜೀವಗಳ ಹೊಂಟಿದಾವ. ಅವ್ರು ಹೇಳ್ತಾರ, ಜನಪ್ರತಿನಿಧಿಗಳ ದುಡ್ಡು ಕೊಟ್ಟರೆ ನಾ ಕೊಡ್ತೀನಿ, ನಾವು ಬೇಕತ್ತೀವಿ ಅಧಿಕಾರಿಗಳು, ಅಲ್ಲೇ ದುಡ್ಡೇ ಇಲ್ಲ. ಬರೇ ಪೊಲೀಸರು ಹೋರಾಟಗಾರರು ಅಷ್ಟೇ ಕೊಡ್ದಾಡ್ರಿ ಸಾಹೇಬ್ರೆ. ಇಷ್ಟೊತ್ತು ನಮ್ ಸಮಾಜ ಬಂದ್ರೆ ಪೊಲೀಸರು ಹಾಗಾಗಿ ಒಂದು ವೇಳೆ ಬಹಳಷ್ಟು ಹೇಳಿದ್ರೆ ಇದಾಗಲ್ಲ. ಮುಂದಿನ ದಿನಮಾನದಲ್ಲಿ ಎಲ್ಲರೂ ನಾವು ಎಚ್ಚರಿಸಬೇಕು. ಒಂದು ಸರ್ಕಾರ ಸುಭದ್ರವಾಗಿ ನಡಿಬೇಕು. ಅದು ಪ್ರತಿಯೊಬ್ಬನ ಪ್ರಜೆಯಲ್ಲೂ ಕರ್ತ. ಓಟ್ ಹಾಕಿ ಕುಂದ್ರೋದಲ್ಲ, ಓಟ್ ಹಾಕಿ ಮತ ಹಾಕಿ ಕುಂದ್ರೋದಲ್ಲ, ಮತ ಹಾಕಿದವನ್ನ ಚಲಾವಣೆ ಮಾಡ್ತಕ್ಕಂಥ ಪವರ್ ಸಂವಿಧಾನದೊಳಗ.
ಏನು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ, ಹುಬ್ಬಳ್ಳಿ ಶಹರ ಸಮಿತಿ ವತಿಯಿಂದ ಈ ಹೋರಾಟವನ್ನ ಹಮ್ಮಿಕೊಂಡಿದ್ದು, ಹೋರಾಟದ ಕಾರಣ ಏನಪ್ಪಾ ಅಂದ್ರೆ, ಯಾದಗಿರಿಯ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತಮ್ಮೂರವರು ಹಾಗೂ ಅವರ ಪುತ್ರ ಸನ್ನಿಗೌಡ ಉರ್ಫ ಪಂಪಗೌಡ ಇವರಿಬ್ಬರು ಯಾದಗಿರಿ ಜಿಲ್ಲೆಯ ಒಬ್ಬ ಪರಶುರಾಮ್ ಚಲವಾದಿ ಅಂತಕ್ಕಂಥವ್ರು PSI ಅಧಿಕಾರಿಗಳು, ದಕ್ಷ ಅಧಿಕಾರಿಗಳು. ಅವರು ಯೂಟ್ಯೂಬ್ನಲ್ಲಿ ಮತ್ತ ಆ ಹಿಂದಿನ ಅವರ ಅಧಿಕಾರ ಅವಧಿಯಲ್ಲಿ ನಡೆದಂತ ಎಲ್ಲ ಈಗೆಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಸಾರ ಆಗ್ಯಾವ. ನೋಡಿದ್ರೆ ಕಣ್ಣೀರು ಬರ್ತಾ ಇದೆ. ಅವರ ಪತ್ನಿಯು ಕೂಡ ಸಾಕಷ್ಟು ಈ ಒಂದು ಸಾವಿಗೆ ಅನುಮಾನಗಳನ್ನ ವ್ಯಕ್ತಪಡಿಸಿ ಸಂಬಂಧಿಸಿದ ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸಿದ್ದಾರೆ. ಹಾಗಾಗಿ ಈ ಒಂದು ಧೀಮಂತ ದಕ್ಷ ಅಧಿಕಾರಿಗಳಿಗೆ ಮೊಟ್ಟ ಮೊದಲಿಗೆ ನಮ್ಮ ಎಲ್ಲ ಹೋರಾಟಗಾರರ ವತಿಯಿಂದ ಅವರಿಗೆ ಒಂದು ನಿಮಿಷ ಎಲ್ಲರೂ ಎದ್ದು ನಿಂತು ಒಂದು ಮೌನಾಚರಣೆ ಮಾಡೋಣ ಅಂತ ಹೇಳಿ, ಮತ್ತು ಅಧಿಕಾರಿಗಳ ವರ್ಗ, ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ವರ್ಗ ಕೂಡ ಈ ಮೌನ ಆಚರಣೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಅವರಲ್ಲಿ ನಾನು ವಿನಂತಿ ಮಾಡ್ತೀನಿ. ಎಲ್ಲರೂ ಎದುರಿಗೆ ನಿಂತು ತಾವು ಕೂಡ ಎಲ್ಲರೂ ಮೌನ ಪ್ರಾರಂಭ. ಶಾಂತಿ. ಯಾದಗಿರಿ ದಕ್ಷ ಪರಶುರಾಮ್ ಚಲವಾದಿ ಸಾಹೇಬರಿಗೆ. ಈಗ ಮುಂದಿನ ಒಂದು ಕಾರ್ಯಕ್ರಮದ ನೇತೃತ್ವವನ್ನ ಶ್ರೀಧರ್ ಕನಗಲ್ ಅವರು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿ.
ಒಬ್ಬ ಪರಶುರಾಮ್ ಚಲವಾದಿ ಅಂತಕ್ಕಂಥವ್ರು PSI ಅಧಿಕಾರಿಗಳು, ದಕ್ಷ ಅಧಿಕಾರಿಗಳು. ಅವರು ಯೂಟ್ಯೂಬ್ನಲ್ಲಿ ಮತ್ತ ಆ ಹಿಂದಿನ ಅವರ ಅಧಿಕಾರ ಅವಧಿಯಲ್ಲಿ ನಡೆದಂತ ಎಲ್ಲ ಈಗೆಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಸಾರ ಆಗ್ಯಾವ. ನೋಡಿದ್ರೆ ಕಣ್ಣೀರು ಬರ್ತಾ ಇದೆ. ಅವರ ಪತ್ನಿಯು ಕೂಡ ಸಾಕಷ್ಟು ಈ ಒಂದು ಸಾವಿಗೆ ಅನುಮಾನಗಳನ್ನ ವ್ಯಕ್ತಪಡಿಸಿ ಸಂಬಂಧಿಸಿದ ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸಿದ್ದಾರೆ. ಹಾಗಾಗಿ ಈ ಒಂದು ಧೀಮಂತ ದಕ್ಷ ಅಧಿಕಾರಿಗಳಿಗೆ ಮೊಟ್ಟ ಮೊದಲಿಗೆ ನಮ್ಮ ಎಲ್ಲ ಹೋರಾಟಗಾರರ ವತಿಯಿಂದ ಅವರಿಗೆ ಒಂದು ನಿಮಿಷ ಎಲ್ಲರೂ ಎದ್ದು ನಿಂತು ಒಂದು ಮೌನಾಚರಣೆ ಮಾಡೋಣ ಅಂತ ಹೇಳಿ, ಮತ್ತು ಅಧಿಕಾರಿಗಳ ವರ್ಗ, ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ವರ್ಗ ಕೂಡ ಈ ಮೌನ ಆಚರಣೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಅವರಲ್ಲಿ ನಾನು ವಿನಂತಿ ಮಾಡ್ತೀನಿ. ಎಲ್ಲರೂ ಎದುರಿಗೆ ನಿಂತು ತಾವು ಕೂಡ ಎಲ್ಲರೂ ಮೌನ ಪ್ರಾರಂಭ. ಶಾಂತಿ. ಯಾರಿಗೆ ಪ್ರಾರಂಭ ಮಾಡ್ತೇನೆ.
ಬಂಧುಗಳೇ, ಇವತ್ತು ಭಾರತ ದೇಶದಲ್ಲಿ ಕರ್ನಾಟಕ ಅತ್ಯಂತ ರಾಜಕೀಯವಾಗಿ, ಆರ್ಥಿಕವಾಗಿ ಒಂದು ಪ್ರಬುದ್ಧತೆ ಹೊಂದಿದೆ, ಆರ್ಥಿಕವಾಗಿಯೂ ಶಕ್ತಿ ಹೊಂದಿದೆ. ಆದ್ರೆ ಇಲ್ಲಿ ಎಂತ ಒಂದು ದುಃಖದ ಸಂಗತಿ ಬಂದಿದೆ ಅಂದ್ರೆ, ನಮ್ಮ ದೇಶದಲ್ಲಿ ಮೂರು ಅವಿಭಾಜ್ಯ ಅಂಗ ಇರ್ತಾವ. ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ಒಂದು ನ್ಯಾಯಾಂಗ. ಈ ಮೂರು ಒಳಗೊಂಡು ನಮ್ಮ ದೇಶ ಸಂವಿಧಾನಬದ್ಧವಾಗಿ ಏನು ಹೋಗ್ತಾ ಇದೆ. ಆದ್ರ ಈ ನಮ್ಮ ಶಾಸಕಾಂಗದ ಕಡೆ ಕಾರ್ಯಾಂಗವನ್ನ ಮಾಡ್ಲಿಕ್ಕಂತೇಳಿ ಇವತ್ತು ಸಾಕಷ್ಟು ಯುವಕರು, ಹಳ್ಳಿ ಪ್ರತಿಭೆಗಳು ತಮ್ಮ ಏನು ಕಾಲೇಜಿನಲ್ಲಿ ಗುರಿ ಇಟ್ಕೊಂಡಿರ್ತಾರೆ, ನಾನೊಬ್ಬ ಪೊಲೀಸ್ ಅಧಿಕಾರಿ ಆಗಬೇಕು, ನಾನೊಬ್ಬ PSI ಆಗಬೇಕು, ನಾನೊಬ್ಬ CPI. Hubballi tahsildar ಅವರಿಗೆ ನಾವು ಈ ಮುಖಾಂತರ ಮಾನ್ಯ ಗಣವಂತ ರಾಜ್ಯಪಾಲರು ಹಾಗೂ ರಾಜಭವನ ಬೆಂಗಳೂರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಇವರಿಗೆ ವಿಷಯ ವಿಜಯ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಹಾಗೂ ಚೆನ್ನಾರೆಡ್ಡಿ ಪಾಟೀಲ್ ತನ್ನೂರು ಹಾಗೂ ಅವರ ಪುತ್ರ ತನ್ನಿಗೌಡ ಪಂಪಗೌಡ ಇವರು ಪರಿಶಿಷ್ಟ ಜಾತಿಯ ಪರಶುರಾಮ್ ಚಲವಾದಿ PSI ಅವರ ವರ್ಗಾವಣೆಗೆ 30 ಲಕ್ಷ ರೂಪಾಯಿ ಬೇಡಿಕೆ ಹಾಗೂ ಮಾನಸಿಕ ಕಿರುಕುಳದಿಂದ ಪ್ರಾಣ ಕಳೆದುಕೊಂಡ ಸಾವಿಗೆ ನ್ಯಾಯ ಕೋರಿ ಈ ಮನವಿಯನ್ನ ನಾವು ನಮ್ಮ ಹುಬ್ಬಳ್ಳಿ ತಹಶೀಲ್ದಾರ್ ಅವರಿಗೆ ಸಲ್ಲಿಸ್ತಾ ಇದ್ದೇವೆ.
ಬೇಕೇ ಬೇಕು.